ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ನೂತನವಾಗಿ ಆರಂಭಿಸಿರುವ ನಮ್ಮ ಕ್ಲಿನಿಕ್ ಅನ್ನು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಗದಗದ ರಾಮನಗರದಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಅವರು ಕ್ಲಿನಿಕ್ನಲ್ಲಿನ ಸೌಲಭ್ಯಗಳನ್ನು ವೀಕ್ಷಿಸಿ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಶಿವಪ್ರಕಾಶ ನೀಲಗುಂದ, ಮಾಜಿ ಶಾಸಕ ಡಿಆರ್ ಪಾಟೀಲ, ನಗರಸಭೆ ಸದಸ್ಯ ದುರುಗೇಶ ವಿಭೂತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ದವಾಖಾನೆ ಆಸ್ಪತ್ರೆ ಮಾಡಿದ್ದು ನಿಜ.
ನಿಮ್ಮ ಬದುಕಿನ
ಬಳಿಕ ಸಚಿವ ಎಚ್ ಕೆ ಪಾಟೀಲ್, ಜೀವನಮಟ್ಟ ಹಾಗೂ ಆರೋಗ್ಯ ಸುಧಾರಣೆಗೆ ಹೆಚ್ಚಿನ ಗಮನ ಹರಿಸಬೇಕು. ರಾಜ್ಯ ಸರ್ಕಾರ ಪಂಚಖಾತರಿ ಯೋಜನೆಗಳ ಜೊತೆಗೆ ಆರೋಗ್ಯದ ಕಾಳಜಿ ವಹಿಸಿ ನಮ್ಮ ಕ್ಲಿನಿಕ್ ಆರಂಭಿಸಿದೆ ಎಂದು ಹೇಳಿದರು.
ನಿಮ್ಮ ಮನೆ ಮಗ್ಗಲಿಗೆ ಸಾಲಿ, ನಿಮ್ಮ ಆರೋಗ್ಯ ರಕ್ಷಣೆ ಸಲುವಾಗಿ ನಿಮ್ಮ ಮನೆ ಮಗ್ಗಲಿಗೆ ಕ್ಲಿನಿಕ್. ಉಳಿದದ್ವೆಲ್ಲ ನಿಮ್ಗೆ ಏನು ಬೇಕು ಆ ಅವಶ್ಯಕತೆಗಳನ್ನೆಲ್ಲ ನೋಡ್ತಾ ಇದ್ದೇವೆ ನಾವು. ನಿಮ್ಮ ಬದುಕು ನಿಜವಾಗಿಯೂ ನಮ್ಮೆಲ್ಲರಿಗೆ ಸಂತೋಷ ತರುವಂತದ್ದಾದ.
ಸ್ಲಮ್ ಏರಿಯಾದಲ್ಲಿ ಎಲ್ಲಿ ಕೂಲಿ ಕಾರ್ಮಿಕರು ಜಾಸ್ತಿ
ದೂರದರ್ಶನದೊಂದಿಗೆ ಡಾಕ್ಟರ್ ಶಿವಪ್ರಕಾಶ ನೀಲಗುಂದ, ನಗರ ಪ್ರದೇಶದ ದುಡಿಯುವ ವರ್ಗದ ಜನರ ಆರೋಗ್ಯವನ್ನು ಗಮನದಲ್ಲಿರಿಸಿಕೊಂಡು ರಾಜ್ಯ ಸರ್ಕಾರ ನಮ್ಮ ಕ್ಲಿನಿಕ್ ಆರಂಭಿಸಿದ್ದು, ಈ ಕ್ಲಿನಿಕ್ಗಳಲ್ಲಿ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಜೊತೆಗೆ ರಕ್ತದೊತ್ತಡ, ಮಧುಮೇಹ, ಗರ್ಭಿಣಿಯರು, ಮಕ್ಕಳ ಆರೋಗ್ಯ ತಪಾಸಣೆ ನಡೆಯಲಿದೆ ಎಂದರು.
ಇಲ್ಲಿ ನಾವು ಒಬ್ಬರು ಮೆಡಿಕಲ್ ಆಫೀಸರು, ಒಬ್ಬ ಸ್ಟಾಫ್ ನರ್ಸು, ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಮತ್ತು ಗ್ರೂಪ್ ಡಿ ಒಳಗೊಂಡಂತ ಇರುತ್ತೆ. ಆ- ಆ ಕ್ಷೇತ್ರ ಸಂಬಂಧ ಒಬ್ಬರು ಎಚ್ I O ಇಲ್ಲ ಪಿ ಎಸ್ ಯನ್ನು ನಾವು ಇಲ್ಲಿ ಕೊಡ್ತೇವೆ. ಇಲ್ಲಿ ಎಲ್ಲ ಥರದ ಟೆಸ್ಟ್ಗಳನ್ನು ಉಚಿತವಾಗಿ ಮಾಡ್ತೇವೆ ಹಾಗೂ ಎಲ್ಲ ಔಷಧಿಗಳನ್ನು, ಬಿ ಪಿ ಕಾಯಿಲೆ ಇರುವ ಹೈಪರ್ಟೆನ್ಸಿವ್ ಡ್ರಗ್ಸ್ ಇರ್ಬೋದು, ಡಯಾಬಿಟಿಕ್ ಸಂಬಂಧಪಟ್ಟ ಮೆಡಿಸಿನ್ನು, ಎಲ್ಲ ಮೆಡಿಸಿನ್ನು, ಆಮೇಲೆ ಉ- ಉಳಿದಂಥ ನಾವು ಜನರಲ್ ಒ ಪಿ ಡಿನ ನಾವು ಇಲ್ಲಿ ಮ್ಯಾನೇಜ್ ಮಾಡ್ತೇವೆ.